ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಮಂಡೇ ಎಪಿಸೋಡ್ನ ಮೊದಲ ಪ್ರೋಮೋದ ಬ್ರೇಕ್ ಡೌನ್ ರಿವ್ಯೂಗೆ ತಮ್ಗೆಲ್ಲರಿಗೂ ಸ್ವಾಗತ. ನೀವೀಗಾಗಲೇ ಪ್ರೋಮೋ ಬಂದಿದೆ ಏನು ಅಫಿಷಿಯಲ್ ಕಲರ್ಸ್ ಕನ್ನಡ ಚಾನಲ್ನಲ್ಲಿ, ಅದನ್ನು ನೀವು ನೋಡಿರ್ತೀರಾ ಅನ್ಕೋತಾ ಇದ್ದೀನಿ. ನೋಡ್ಲಿಲ್ಲ ಅಂದ್ರೆ ಈ ಒಂದು ರಿವ್ಯೂದಲ್ಲಿ ಕಂಪ್ಲೀಟ್ ಆಗಿ ಪ್ರೋಮೋದಲ್ಲಿ ಏನಿದೆ ಅಂದ್ಬಿಟ್ಟು ಮಾಹಿತಿ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ. ಇವತ್ತಿನ ಎಪಿಸೋಡ್ ಇಂದ ಬಿಗ್ ಬಾಸ್ ಫುಲ್ ಎಂಟರ್ಟೈನಿಂಗ್ ಆಗಿ ಮನರಂಜನೆಯಿಂದ ಕೂಡಿರ್ತದೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ಇವತ್ತಿನ ಫಸ್ಟ್ ಪ್ರೋಮೋದಲ್ಲಿ ಏನಿದೆಯಪ್ಪ ಅಂದ್ರೆ, ಮನೆಯ ಮೂರನೇ ವಾರದ ಫೈನಲ್ಗೆ ಮೊದಲ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿರುವಂತ ಕಾಕ್ರೋಚ್ ಸುಧಿ ಅವರು ಅಸುರಾಧಿಪತಿಯಾಗಿ ಕಾಣಿಸ್ಕೊಳ್ಳಲಿದ್ದಾರೆ. ಎಪಿಸೋಡ್ ನಲ್ಲಿ ಅಸುರಾಧಿಪತಿಯಾಗಿ ನಮ್ಮ ಕಾಕ್ರೋಚ್ ಸುಧಿ ಅವರು ತುಂಬಾನೇ ಅಟ್ರಾಕ್ಟಿವ್ ಆಗಿದ್ರು ಅಂಡ್ ಅಸುರಾಧಿಪತಿಗೆ ಕರೆಕ್ಟ್ ಆದಂತ ಕ್ಯಾರೆಕ್ಟರೈಸೇಷನ್ ಹೊಂದಿರುವಂತ ಕ್ಯಾಂಡಿಡೇಟ್ ತರ ಕಾಣಿಸ್ತಾ ಇದ್ರು. ಸುಧಿ ಅವರು 100% ಅಸುರಾಧಿಪತಿಯಾಗಿ ಮಿಂಚ್ತಾರೆ ಅಂತ ನನಗನ್ನಿಸ್ತಾ ಇದೆ. ಪ್ರೋಮೋದಲ್ಲಿ ಸಹ ನಾವು ನೋಡ್ಕೊಂಡ್ರೆ ಅಸುರಾಧಿಪತಿಯಾಗಿ ಸುಧಿ ಅವರು ತಮ್ಮ ವಿರುದ್ಧವಾಗಿ ಯಾರ್ಯಾರೆಲ್ಲ ಮಾತಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಪನಿಷ್ಮೆಂಟ್ ಕೊಡ್ತಾ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದ್ದಾರೆ. ಸೊ ಪನಿಷ್ಮೆಂಟ್ಸ್ ಕೊಟ್ಟಾಗ ಎಸ್ಪೆಷಲಿ ಪ್ರೋಮೋದಲ್ಲಿ ಏನಿದೆಯಪ್ಪ ಅಂದ್ರೆ, ashwinigowda ಅವ್ರಿಗೆ, gillinataಗೆ ಮತ್ತೆ ಕಾವ್ಯ ಅವ್ರಿಗೆಲ್ಲ ಪನಿಷ್ಮೆಂಟ್ ಕೊಡ್ತಾ ಮತ್ತೆ ಜಾನ್ವಿ ಅವ್ರಿಗೆ ಪನಿಷ್ಮೆಂಟ್ ಕೊಡ್ತಾ ಕಾಣಿಸ್ತಾ ಇದೆ ನಮ್ಗೆ. ಯಾಕೆ ಎಂಟರ್ಟೈನ್ಮೆಂಟ್ ಆಗಿ ಮನರಂಜನೆಯಿಂದ ಇರ್ಬೋದು ಇವತ್ತಿನ ಎಪಿಸೋಡ್ಗಳಿಂದ ಅಂತ ಹೇಳಿದ್ರೆ, ನಮ್ಗೆಲ್ಲರಿಗೂ ಈಗಾಗ್ಲೇ ಗೊತ್ತು, ಮೊದಲನೇ ವಾರದ ಎಪಿಸೋಡ್ಗಳನ್ನೆಲ್ಲ ನೋಡಿದ್ರೆ gillinata ಮತ್ತೆ ashwinigowda ಅವ್ರು ಏನಿದ್ದಾರೆ ಅವರ ವಿರುದ್ಧವಾಗಿ ಯಾರು ಮಾತಾಡ್ತಾರೆ ಮತ್ತೆ ಅವ್ರ ವಿರುದ್ಧವಾಗಿ ಯಾರು ಬರ್ತಾರೆ, ಅವ್ರ ವಿರುದ್ಧವಾಗಿ ashwinigowda ಅವರು ಮತ್ತೆ gillinata ಅವರು ಮಾತಾಡ್ತಾರೆ ಮತ್ತೆ ಪಂಚಗಳನ್ನ ಅಂದ್ರೆ ಪಂಚಸ್ವ ಮಾಡ್ತಾರೆ, ಜೋಕ್ಸ್ ಮಾಡ್ತಾರೆ. ಎಸ್ಪೆಷಲಿ ashwinigowda ಅವರಂತೂ ಜಗಳಕ್ಕೆ ಇಳಿತಾರೆ ಅವ್ರ ವಿರುದ್ಧವಾಗಿ ಮಾತಾಡೋರು. ಸೊ ಈ ಒಂದು ಎಪಿಸೋಡ್ ನಲ್ಲಿ ಅಸುರಾಧಿಪತಿ ಆಗಿರುವಂತಹ ಸುಧಿ ಅವರು ashwinigowda ಅವರಿಗೆ ಪನಿಷ್ಮೆಂಟ್ ಕೊಡ್ತಾ ಇರೋದು, ಊಟ ನೀಡ್ಬೇಡಿ ಅಂತ ಹೇಳ್ತಾ ಇರೋದು. ನೀವು ವಿಚಾರಗಳಲ್ಲಿ ashwinigowda ಅವ್ರಿಗೆ ಸುಧಿ ಅವ್ರಿಗೆ ಮಸಾಲೆಯಿಂದ ಕೂಡಿರುವಂತ ಗಲಾಟೆಗಳಾಗ್ಬೋದು, ಜನಗಳಿಗೆ ಎಂಟರ್ಟೈನ್ಮೆಂಟ್ ಸಿಗ್ಬೋದು. ನೀವು ಇನ್ನೊಂದು ತಗೊಂಡ್ರೆ ಗಿಲ್ಲಿ ಅವರು ತಮಗೆ ಕೊಡುವಂತ ಪನಿಷ್ಮೆಂಟ್ಸ್ ನ ಅವರು ಏನು ಜೋಕ್ ಮಾಡೋದ್ರ ಮೂಲಕ, ಉರ್ಸೋದ್ರ ಮೂಲಕ ಏನ್ ಕಂಟೆಸ್ಟೆಂಟ್ಗಳಿಗೆ ಇದ್ ಮಾಡ್ತಾರೆ. ಸುಧಿ ಅವ್ರ ವಿರುದ್ಧವಾಗಿ ಗಿಲ್ಲಿ ನಟ ಅವರು ಈ ತರ ಮಾಡ್ಬೋದು, ಅದು ಒಂದು ಎಂಟರ್ಟೈನ್ಮೆಂಟ್ ಸಿಗ್ಬೋದು, ಫನ್ ಜನರೇಟ್ ಆಗ್ಬೋದು. ಜೊತೆಗೆ ನಾವು ಪ್ರೀವಿಯಸ್ ಎಪಿಸೋಡ್ಗಳಲ್ಲಿ ನೋಡಿದ್ರೆ ಸುಧಿ ಅವರು ಏನು ಪ್ರವೋಕ್ ಆದ್ಮೇಲೆ ತುಂಬಾನೇ ಒಂದು ರೀತಿ ಮಾತುಗಳು ಅವು ಇವೆಲ್ಲ ತುಂಬಾನೇ ಒಂದು ರೇಂಜ್ಗೆ ಮಾತಾಡ್ಬಿಡ್ತಾರೆ. ಸೊ ಎಲ್ಲೋ ಒಂದು ಕಡೆ ಆ ಗಿಲ್ಲಿ ಅವರಿಂದ ಅಥವಾ ಅಶ್ವಿನಿ ಅವರಿಂದ ಪನಿಷ್ಮೆಂಟ್ ಕೊಡೋ ಒಂದು ಸಂದರ್ಭದಲ್ಲಾಗಿರ್ಬೋದು, ಈ ಒಂದು ಕ್ಯಾರೆಕ್ಟರೈಸೇಷನ್ ಅಲ್ಲಿ ಅಸುರಾಧಿಪತಿಯಾಗಿ ಮನೆಯವ್ರ ಮೇಲೆ ದಬ್ಬಾಳಿಕೆ ಮಾಡುವಾಗ ಯಾರಾದ್ರೂ ಅವರ ವಿರುದ್ಧವಾಗಿ ಧ್ವನಿ ಎತ್ತೋದು, ಇಲ್ಲ ashwinigowda ಅವ್ರ ಜಗಳ ಕಿತ್ಕೊಳ್ಳೋದು ಅವ್ರ ಹತ್ರ, ಇಲ್ಲ gillinata ಅವ್ರಿಗೆ ಒರೆಸೋ ತರ ಮಾತಾಡಿದಾಗ ಟ್ರಿಗರ್ ಆದ್ರೆ ಸುಧಿ ಅವರು 100% ಅವರು ಮಾತಾಡುವಂತ ಮಾತುಗಳಾಗಿರ್ಬೋದು, ಇಲ್ಲಾಂದ್ರೆ ಅವ್ರು ಟ್ರಿಗರ್ ಆಗೋ ರೇಂಜ್ ಆಗಿರ್ಬೋದು, ಅವ್ರು ತೋರಿಸುವಂತ ಆಂಕರ್ ಆಗಿರ್ಬೋದು, ಜನಗಳಿಗೆ ಮನರಂಜನೆ ಸಿಗಬಹುದು ಅಂತ ನನಗನ್ನಿಸ್ತಾ ಇದೆ. ಅಂಡ್ ಇವತ್ತಿನ ಎರಡನೇ ಪ್ರೋಮೋ ಬಂದ್ಮೇಲೆ ನಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ ಇವತ್ತಿನ ಎಪಿಸೋಡ್ ಹೇಗಿರ್ಬೋದು ಅಂದ್ಬಿಟ್ಟು. ಮೊದಲನೇ ಪ್ರೋಮೋ ಮಟ್ಟಿಗೆ 100% ಇವತ್ತಿನ ಎಪಿಸೋಡ್ ಇಂದ ತುಂಬಾನೇ ಎಂಟರ್ಟೈನಿಂಗ್ ಆಗಿ ಸಾಗ್ಬೋದು ಈ ಒಂದು ಎಪಿಸೋಡ್ ಅಂತ ನನಗನ್ನಿಸ್ತಾ ಇದೆ. ಸುಧಿ ಅವರು ಈ ಒಂದು ಅಸುರಾಧಿಪತಿ ಕ್ಯಾರೆಕ್ಟರ್ ಅನ್ನು ಮಿಂಚಬೇಕು, ಜನಗಳಿಗೆ ಎಂಟರ್ಟೈನ್ಮೆಂಟ್ ಕೊಡಬೇಕು.
ಅವ್ರು ಏನು ವಿಲನ್ ಕ್ಯಾರೆಕ್ಟರೈಸೇಷನ್ಗಳಿಂದ ಗುರುತಿಸ್ಕೊಂಡಿದ್ದಾರೆ ಜನರಲ್ಲಿ, ಆ ಒಂದು ವಿಲನ್ ಕ್ಯಾರೆಕ್ಟರೈಸೇಷನ್ ಈ ಒಂದು ಟಾಸ್ಕ್ನ ಮೂಲಕ ಹೊರತೆಗಿಬೇಕು ಅಂತ ನನಗೆ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ಎರಡನೇ ಪ್ರೋಮೋ ಬಂದ್ಮೇಲೆ ಅದರ ಬ್ರೇಕ್ ಡೌನ್ ಸಹ ನಾನು ಅಪ್ಲೋಡ್ ಮಾಡ್ತೇನೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. Thank you.